ಅಲ್ಲ ಅವನ ಇಲ್ಲೇ ಕುಂತ ಫೋನ್ ಹಚ್ಚಿದ್ರು ಕಟ್ ಮಾಡಾಕತ್ತ ನೋಡಿ, ಎಟ್ಟರ ತಿಂಡಿರ್ಬೋದು ಒಂದ.
ಏ ಎಷ್ಟು ಸಲಾರ ಫೋನ್ ಮಾಡ್ತೀಲಿಪ್ಪ, ಮಕ್ಕೊಳಾಕ ಬಿಡಲಿ. ಫೋನ್ ಮೇಲೆ ಫೋನ್ ಮಾಡ್ತಿ, ಅಲ್ಲಿ ಸಂಡಾಸ್ ಕುಂತಾಗೂ ಫೋನ್ ಮಾಡ್ತಿ, ಊಟ ಮಾಡುವಾಗೂ ಫೋನ್ ಮಾಡ್ತಿ, ಮಕ್ಕಳಾಕ ಬಿಡ.
Sir, sir, good morning sir.
ಏ ಏನಿಲ್ಲ ಹೋಗು, ಮನ್ಯಾಗ ಏನಿಲ್ಲ, ನಮಗ ತಿನ್ನಾಕತ್ತಿಲ್ಲ, ಮುಂದೋಗ. ಬೆಳಿಗ್ಗೆ ಬೆಳಿಗ್ಗೆ ಬಂದ್ ಬಿಡ್ತೀರಲ್ಲ.
ಅಲ್ರಿ ಸರ್, ನಿಮ್ದು 2 ಲಕ್ಷ ರೂಪಾಯಿ ಲಾಟ್ರಿ ಹತ್ತಿತ್ರಿ, ಅದ ಕೊಡಾಕ್ ಬಂದೇನ್, ಬ್ಯಾಗ್ನಾಗ ಅದಾವ್ರಿ. ನೀವು ಸಿಗ್ನೇಚರ್ ಮಾಡಿದ್ರೆ ಕೊಟ್ಟು ಬಿಡ್ತೇನ್ರಿ ಸರ್.
ಗಾಡಿ ಲೋನ್ದವ್ರ.
ನಮಸ್ತೆ ಸರ್.
ನಮಸ್ಕಾರ ರೀ ಸರ್.
ನಮಸ್ತೆ ರೀ.
ಬರ್ರಿ, ಒಳಗೆ ಬರ್ರಿ ಸರ್.
ನೀವು ಹೊರಗೆ ಬರ್ರಿ ಸರ್.
ಬರ್ರಿ ಸರ್, ಇರ್ಲಿ, ಬರ್ರಿ, ಒಳಗೆ ಬರ್ರಿ.
ನೀವ ಇರ್ಲಿ, ಬರ್ರಿ, ಹೊರಗೆ ಬರ್ರಿ ಸರ.
ಮನೆಗೆ ಬಂದಾನಲ್ಲಪ್ಪ. ಅಪ್ಪ, ಹಿಂಗೆದಕ್ ಮಾಡಾಕತ್ತೀರಿ ಸರ? ಹೊಡ್ದಾರಂಗ ಹತ್ತಿದ್ರಲ್ ನೀವು.
ಹಲೋ, 2 ತಾಸು ಆತ್ ಕುಂತಿಲ್ಲ, ಬೆನ್ನ ನುಸಾಕತ್ತಿತ್ತು, ಅದಕ್ಕ ಹಿಂಗ ಹಿಂಗ ಎದ್ದು ನಿಂತು ಬಿಟ್ಟೆ.
ಕುಂದರ್ರಿ ಸರ್, ಕುಂತು ಮಾತಾಡು.
ನಿನಗೇನಾತು ಮಾರ, ಅಪಚಕ್ ಅಂತೇಳಿ ಕುಂತೇ ಬಿಟ್ಟೆ ಅಲ್ಲ.
ಇಲ್ಲ ಸರ್, ಅದ ಬೆಳಿಗ್ಗೆ ಎದ್ದಾಗ ಎಡಕ್ ಬರ್ತೈತ್ರಿ ಸರ್.
ಹಾ
ನಿಂತೆ ಅಂದ್ರ ಮತ್ ಚಡ್ಡ್ಯಾಗ ಮಾಡ್ಕೋತೇನ್ರಿ ಸರ್. ಅದಕ್ಕ ಕುಂತ್ರ ಸ್ವಲ್ಪ ಸಮಾಧಾನ ಆಕೇತ್ರಿ ಸರ್. ಕುಂತು ಮಾತಾಡುನ್ರಿ ಸರ್.
ಹಾ ಆಯ್ತು, ಕುಂತ ಮಾತಾಡೋಣ.
ಅಲ್ರಿ ಸರ, ಮಕ್ಕೊಂಡೇನ್ರಿ? ಫೋನ್ ಮೇಲೆ ಫೋನ್ ಮಾಡ್ತೀರಿ ಸರ, ನಮ್ದಿಲ್ಲ ಮಕ್ಕೊಳಕ್ಕೂ ಕೊಡುದಿಲ್ಲಲ್ರಿ ಸರ್ ನೀವು.
ಅಲ್ಲೋ, ನೀವು ನೆಮ್ಮದಿಲಿ ಮಕ್ಕೋತೀರಿ ಬಿಡ, ಅಲ್ಲಿ ಮ್ಯಾನೇಜರ್ ನಮ್ಗೆ ನೆಮ್ಮದಿಲಿ ಮಕ್ಕೊಳಕ್ ಕೊಡಂಗಿಲ್ಲ. ಇವ ಪೇ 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 ಮಾಡ್ತಾನೋ ಮ್ಯಾನೇಜರ್ ನಮ್ಗ.
ತುಂಬ್ತೇನ್ರಿ ಸರ. ಈಗ ರೊಕ್ಕ ಇಲ್ರಿ ಸರ. ರೊಕ್ಕ ಬಂದು ಅಂದ್ರ ಎಲ್ಲಾ ಕ್ಲಿಯರ್ ಮಾಡ್ತೇನ್ರಿ ಸರ. ನಿಮಗ್ ಕಾಲ್ ಮುಗಿತೇನ್ರಿ ಸರ. ಫೋನ್ ಹಚ್ಚಿ ಕಿರಿಕಿರಿ ಮಾಡೋದು, ಹಿಂಗ್ ಮನಿಗ್ ಬಂದು ಕಿರಿಕಿರಿ ಮಾಡೋದು ಮಾಡಾಕ್ ಹೋಗ್ಬೇಡ್ರಿ ಸರ್. ನಿಮ್ ಕಾಲ್ ಮುಗಿತೇನ್ ನಾನು.
ಅಲ್ಲೋ, ಗಾಡಿಯಾರ ಎದಕ್ ತಗೊಂಡ್ಯೋ? ನಿನ್ ಯೋಗ್ಯತೆ ಇಲ್ಲ ಅಂದ್ರೆ ಎದಕ್ ತಗೊಂಡ್ಯೋ ಗಾಡಿ?
ಯೋಗ್ಯತೆ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ ಸರ್.
ಮಾತಾಡವನ.
ಯೋಗ್ಯತೆ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ ಸರ. ನಮ್ ಯೋಗ್ಯತೆ ಬಹಳ ದೊಡ್ಡದೈತ್ರಿ ಸರ. ನಾ ಹೇಳಾಕತ್ತೇನೆ ಕೇಳ್ರಿ ನನ್ನ ಮಾತ ನೀವು ಸರ. ನಮ್ಮ ಯೋಗ್ಯತೆ ಹೆಂಗೈತಿ ಗೊತ್ತ್ರಿ ನಿಮಗ?
ಗೊತ್ತಿಲ್ಲ.
ನಮ್ಮ ಅಪ್ಪ ಐತಲ್ರಿ ಸರ, ಬೆಳಿಗ್ಗೆ ಎದ್ದು ಹೋಗ್ಯಾನ್ರಿ ಸರ್. ಪಾಪ ಮುಖ ತಕ್ಕೊಂಡಿಲ್ಲ, ನಾಷ್ಟಾ ಮಾಡಿಲ್ರಿ ಸರ್, ಎದ್ದು ಹೋಗ್ಯಾನ್ರಿ ಸರ್.
ಎಲ್ಲಿಗೆ?
ನಮ್ದ ರೋಡಿಗೆ ಹೊಲ ಐತ್ರಿ ಸರ್.
ಹಾ.
ಅದ ವ್ಯಾಪಾರ ಮಾಡಾಕತ್ತೀವ್ರಿ ಸರ್.
ಹಾ.
ಅದ ವ್ಯಾಪಾರ ಆಗವಲ್ತ್ರಿ ಸರ್. ಎದಕ್ ಗೊತ್ತ್ರಿ ಸರ?
ಎದಕ್ಕ?
ನಡಕ್ ಒಬ್ಬವ ಏಜೆಂಟ್ ಅದಾನಲ್ರಿ ಸರ, ಕಡ್ಡಿ ಅಳಗಾಡ್ಸಾಕತ್ತಾನ್ರಿ ಸರ್.
ಕಡ್ಡಿ.
ರೊಕ್ಕ ಅಷ್ಟು ಬೇಕು ನನಗೂ ಇಷ್ಟು ಬೇಕಂತೇಳಿ, ಕಮಿಷನ್ ಬೇಕಂತೇಳಿ ಸ್ವಲ್ಪ ಕಿಡ್ಡಿ ಮಾಡಾಕತ್ತಾನ್ರಿ ಅವ.
ಹಾ ಹಾ
ಅದಕ್ಕ ಲಗುನ ಸೇಲ್ ಆಗವಲ್ತ್ರಿ ಸರ್. ಅದ ರೊಕ್ಕ ಏನಾರ ಬಂದ್ವು ಅಂದ್ರ ಸರ, ನಿಮ್ದು ರೊಕ್ಕ ಐತಲ್ರಿ ಸರ, ತಗೊಂಬಂದ್ ನಿಮ್ ಮುಖಕ್ಕೆ ಹೋಗಿತ್ತೇವ್ರಿ ಸರ್.
ಹಾ ಹಾ
ಸೇಲ್ ಆಗುದ್ ನೋಡಾಕತ್ತೇವ್ ನೋಡ್ರಿ ಸರ್. ನಾವು ಹೊಲ ಕೊಟ್ಟೇವ್ರಿ ಸರ, ನೀವು ರೊಕ್ಕ ನೋಡಿದಿರಲ್ರಿ ಸರ್ ಬ್ಯಾಂಕ್ನ್ಯಾಗ ಅಟ್ ರೊಕ್ಕ ಬರ್ತಾವ್ರಿ ಸರ್ ಹೊಲ ಮಾರಿದೀವಿ ಅಂದ್ರೆ.
ಹಾ ಅಟ್ಟಿಟ್ಟು ರೊಕ್ಕ ಬೇಡ, ಗಾಡಿ ಎಲ್ಲೈತದ ಅದ ಹೇಳು ನನಗೆ.
ಎದಕ್ರಿ ಸರ್ ಅದ?
ಗಾಡಿ ಎಲ್ಲೈತಿ ಹೇಳು.
ಎದಕ್ರಿ ಸರ?
ನಿನ್ನ ಸ್ಟೋರಿಗೆ ಸ್ಟೋರಿ ಬ್ಯಾಡ ನನಗೆ, ಗಾಡಿ ಎಲ್ಲೈತೆ ಅದ ಹೇಳು ನನಗೆ.
ಅಲ್ಲಿ ಮುಚ್ಚಿಟ್ಟೇನ್ರಿ ಸರ್ ನಾ.
ಎಲ್ಲಿ ಮುಚ್ಚಿಟ್ಟಿ?
ಎದಕ್ರಿ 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 ಸರ?
ತರಸ್ ನಡಿಯನು. ಎಲ್ಲಿಟ್ಟಿವ ಗಾಡಿ? ಅದು ಎಬಸ್ಕೊಂಡ್ ಹೋಕ್ಕೇನಿ ಇವತ್ತು ನಾ.
ಬ್ಯಾಡ್ರಿ ಸರ, ತಗೊಂಡು ಹೋಗಂಗಿಲ್ರಿ ಸರ.
ತಗೊಂಡು ಹೋಗಾವ ಅಂದ್ರೆ ಹೋಗಾವನ ಅದ.
ನಾ ಹೇಳುದಿಲ್ರಿ ಎಲ್ಲಿ ಮುಚ್ಚಿಟ್ಟೇನಂತೇಳಿ.
ಹಲೋ ಸರ್, ಹಾಂ ಸರ್, ಗಾಡಿನೂ ಐತಿ, ಅವ ಅದಾನ ಬರ್ರಿ, ಚಾವಿ ತೊಗೊಂಬರ್ರಿ ಪಟ್ನ. ಹಾಂ ಸರ್, ತೊಗೊಂಬರ್ರಿ.
ಚಂದ ಕಾಣತ್ತಿದ್ದಿ ನೋಡಿ ನೀವತ್ತು ಬೆಳಗ್ಗೆ ಕಾಲೇಜ್ ಹೋಗುವಾಗ. ಹಾಂ ಹಾಂ, ಮತ್ತೆ ಸಂಜೆಗೆ ಬರ್ತೇನಾ? ಹಾಂ, ಕಾಲೇಜ್ ಕಡೆ ಬರ್ತೇನೆ ನೋಡ್ ನಾ.
ಸರ ನಿಮ್ದ ಕಂತು ತುಂಬುದ ಸೆಕೆಂಡ್ರಿ ರೀ ಸರ, ಮೊದಲ ಇವಂದು ಕಂತು ತುಂಬ್ತೇನ್ರಿ ಸರ್ ನಾ.
ಹಾಂ, ಕ್ಯಾಂಟೀನ್ಯಾಗ ಅದೇನ?
ಬಾ ಸೈಡ್ ಬಾ, ಇಲ್ಲೇ ಸೈಡ್ ಬಾರೋ ರಣಧೀರ. ನಿನಗ ಎಷ್ಟು ಸಲ ಹೇಳೆ, ನಿನಗ ಎಷ್ಟು ಸಲ ಹೇಳೆ ನಾನ, ನನ್ನ ಮಾತ ಕೇಳುವುದಿಲ್ಲ ಅಲ್ಲಿ. ಎಷ್ಟು ಸಲ ಹೇಳೇನಿ ಗಾಡಿ ಮೇಲೆ ಕುಂದ್ರಬೇಡಪ್ಪ ಅಂತ ಹೇಳಿ. ಸ್ಟ್ಯಾಂಡ್ ಗಿಂಡ್ ಹೋದ್ರೆ ನಿಮ್ಮ ಅಪ್ಪ ರಿಪೇರಿ ಮಾಡಿಸ್ಕೊಡ್ತಾನ?
ಏ ಎದಕ್ಕೆ ಹೊಡ್ಯಾತಿರಿ ಕಾಕಾರ? ನೆಟ್ವರ್ಕ್ ಬರ್ತೈತೆ ಅಂತ ಕುಂದಿರ್ತೇನ್ರಿ ಅಲ್ಲಿ. ಹೊಡ್ಯಾತಿರಿ ಎದಕ್ರಿ ನೀವು? ಬಾಯ್ಲಿ ಹೇಳ್ರಿ ಹೋಕ್ಕೇನ.
ಮತ್ತೆ ಬ್ಯಾರೆ ಕತಿ ಚಾಲು ಆತಲ್ಲೋ ಮರ ಇವಂದ.
ನಿನಗ ಮಾತನ್ಯಾಗೂ ಹೇಳಿದ್ಯಾ, ಬೈದು ಹೇಳಿದ್ಯಾ, ಪ್ರೀತಿಲೇ ಹೇಳಿದ್ಯಾ, ಮುದ್ದು ಮಾಡಿ ಹೇಳಿದ್ಯಾ ನಿನಗ. ಆದ್ರ ನೀ ಕೇಳಾಕತ್ತಿಲ್ಲ. ನೀ ಏನ ಮತ್ತು ಅಲ್ಲೇ ಬಂದು ಕುಂದಿರ್ತಿ. ಅಲ್ಲೇ ಬ್ಯಾರೆ ಕಡೆ ಹೋಗ್ಬೇಕ. ಗಾಡಿ ಸ್ಟ್ಯಾಂಡ್ ಹೋತಂದ್ರ ರೊಕ್ಕ ಕೊಟ್ಟು ತಗೊಂಡೇವಿ, ಇನ್ನೂ ಲೋನ್ ತುಂಬಿಲ್ಲ. ಬ್ಯಾಂಕ್ದವ್ರ ಮನಿ ಮಠ ಬರಾಕತ್ತಾರ, ಸಂಕಟ ಆಗಾಕತೈತಿ. ಕೇಳುದಿಲ್ಲ ಅಂತಲ್ಲೇ, ಕೇಳುದಿಲ್ಲ ಅಂತಲ್ಲೇ.
ಎಲ್ಲಿ ಹೋದೋ ಮರ ಇವ? ಸರ್ ಒಂದ್ ಇನ್ನೂ ಮಟ್ಟ ಗಾಡಿ ಚಾವಿ ತೊಗೊಂಬರಾಕತ್ತಿಲ್ಲ.
ಸರ
ಏನು ದೆವ್ ಬಂದಾಗ ಬಂದ್ಬಿಟ್ಟೆಲ್ಲೋ ಒಮ್ಮೆ ಕ್ಲೇಸರ್ ಅಂತೇಳಿ ಎದಿನ ಹೊಡಿತಂದಿಲ್ಲ.
ಹಂಗ್ಯಾಕ ಮಾಡಾಕತ್ತೀರಿ?
ಏನದ ಐತಿಲ್ಲ,
ಹಂಗ್ಯಾಕಂದ್ರ ಸರ್ ಅಂತೇಳಿ ಹಿಂದೆ ಬಂದ್ಬಿಟ್ಟಲ್ಲ.
ಭಾಳ ಕೆಟ್ಟ ಹೊಡೆದೆ ನೋಡ್ರಿ ಹುಡುಗ.
ನೋಡಿದ ಭಾಳ ಕೆಟ್ಟ ಹೊಡ್ದೀನಿ.
ಪುರಮಾಸಿ ಕೊಟ್ಟೇನ್ರಿ ಹೊಟ್ಯಾಗ ಬಕ್ಕ ಬಕ್ಕ ಐತಿಲ್ರಿ ಸರ್. ಅದ ಎಷ್ಟು ಸಲ ಹೇಳ್ಬೇಕ್ರಿ? ಒಂದು ಸಲ ಹೇಳಿದ್ರ ತಿಳ್ಕೊಂಬಿಡ್ಬೇಕ್ರಿ ಮನುಷ್ಯ. ಹಾಂ, ಮನುಷ್ಯ ಹುಟ್ಟಿದ್ರ ತಿಳ್ಕೊತಾನ್ರಿ. ಯಾರು ಹುಟ್ಟ್ಯಾನೋ ಏನು 10 ಸಲ ಹೇಳಾಕತ್ತೇನೆ ಸರ್.
ಸಾಕ್ ಸಾಕ್ ಸಾಕ್, ನಾ ನೋಡೇನ ಅದು ಪಾಟ್ನ ಕಟ್ತೇನ ಸರ್ ಬರಾಕತ್ತಾರ ನೋಡ, ಎಬಸ್ಕೊಂಡು ಹೋಗ್ಬಿಡ್ತೇನೆ ನಾ ಮತ್ತೆ.
ಸರ ನಾ ಒಂದೇ ಸಲ ಹೇಳ್ತೇನೆ ರೀ ಸರ, ಪ್ರೀತಿಲೇ ಒಂದು ಸಲ ಹೇಳ್ತೇನೆ ಸರ, ಎರಡು ಸಲ ಹೇಳ್ತೇನೆ ಸರ, ಮೂರನೇ ಸಲಾನು ಹೇಳ್ತೇನೆ ಸರ.
ಹಾಂ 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 ಹಾಂ
ತಲೆ ಏನಾರ ಕ್ರ್ಯಾಕ್ ಆತ್ರಿ ಸರ, ಫೀಲಿಂಗ್ ಡೈಲಾಗ್ ಹೊಡ್ಯಾಕತ್ ಬಿಡ್ತೇನೆ ರೀ ಸರ.
ಹಾಂ
ತಂದಾನಿ ತಾನು ತಾನೇ ತಂದಾನೋ ತಾನೇ ನಾನೇನು, ಭಾಳ ಕೆಟ್ಟ ಫೀಲಿಂಗ್ ಡೈಲಾಗ್ ಹೊಡಿತೇನೆ ರೀ ಸರ್.
ಸಾಕು,
ನಾ
ಬೇಡ ಸಾಕು, ನಾ ಗಾಡಿ ಎಬಸ್ಕೊಂಡು ಹೋಗ್ತೇನೆ ನೋಡು ಮತ್ತೆ.
ಕಟ್ಟತೇನೆ ರೀ ಸರ್.
ಯಾವಾಗ ಕಟ್ತಿ?
ಇನ್ನೊಂದು 2 ದಿನ ಬಿಟ್ರಿ ನಾ ತುಂಬ್ತೇನೆ ಅನ್ನಕತ್ತೇನಿಲ್ರಿ ಸರ.
ಇಲ್ಲ ಮುಗೀತ, ಒಂದ ಸತ ಹೇಳ್ತಾನ.
ಗಾಡಿ ಗೀಡಿ ತೊಗೊಂಡು ಹೋಗಕ್ಕೆ ಹೋಗ್ಬೇಡ್ರಿ ಸರ. ಒಂದು 500 ರೂಪಾಯಿ ತಗೋರಿ, ಒಂದು ತಿಂಗಳು ಮುಂದೆ ಹಾಕ್ರಿ ಸರ ಲೋನ್ ತುಂಬುದು. ತುಂಬ್ತೇನೆ ಅನ್ನತೇನಿಲ್ರಿ
ಅಲ್ಲೋ ಹಿಂಗೆ ಮಾಡೋದಿತ್ರ ನಾನು ಒಂದು 10-12 ಗಾಡಿ ತೊಗೊಂಡು ಬಾಡಿಗೆಲೆ ಕೊಟ್ಟು ಬಿಡ್ತಿದ್ದೆಲ್ಲ. ಏ ಸುಮ್ಮ ಕೊಂದರ್ಲೇ ಕಿಸ್ಬಾಯಿ ಒಂದು ಏ ನೀನು ಕೂಡ ಹಾತ್ರ ಮುಗೀತ.
ಸರ. ಮತ್ತೆ ನೋಡ್ರಿ, ಮತ್ತೆ ನಾ ಹೇಳಾಕತ್ತೇನೆ, ಮತ್ತೆ ಫೀಲಿಂಗ್ ಡೈಲಾಗ್ ಭಾಳ ಕೆಟ್ಟ ಹೊಡಿತೇನ್ರಿ ಸರ್. ನಾ ನಾಟಕನ್ಯಾಗ ಭಾಳ ಕೆಲಸ ಮಾಡೇನ್ರಿ ಸರ. ಒಂದ ಒಂದು ಫೀಲಿಂಗ್ ಡೈಲಾಗ್ ಹೊಡ್ಯಾಕ ಕೊಟ್ಟು ಬಿಡ್ರಿ ಸರ. ಕಲಾವಿದಗೆ ಒಂದು ಅವಕಾಶ ಕೊಡ್ರಿ ಸರ.
ಹೊಡಿ.
ಸರ ಪರಿಸ್ಥಿತಿ ಭಾಳ ಕೆಟ್ಟಾಗೈತ್ರಿ ಸರ. ಪರಿಸ್ಥಿತಿ ಹಿಂಗಾಗೈತಂದ್ರ ಸರ ಹೇಳ್ಕೊಳಕ್ ಆಗುದಿಲ್ರಿ ಸರ. ನನ್ನ ಹೆಂಡತಿ ಅದಾಳ್ರಿ ಸರ, ಜಗಳ ಮಾಡಿ ಸಣ್ಣ ಕೂಸು ಐತ್ರಿ ಸರ್ ನಂದು. ಹೊಂಟವ್ರ ಮನೆಗೆ ಹೋಗ್ಯಾಳ್ರಿ ಸರ. ಅದಕ್ಕೆ ಕೆಲ್ಸದ ಕಡೆ ತಲೆನ ಹೋಗ್ವಲ್ತ್ರಿ ಸರ್ ನಂದು. ತುಂಬ್ತೇನ್ರಿ ಸರ್, ದುಡ್ಡು ತುಂಬ್ತೇನ್ರಿ ಸರ.
ನನ್ನ ಹೆಂಡತಿನೂ ಬಿಟ್ಟು ಹೋಗ್ಯಾಳು ನನಗೆ. ಅದಕ್ಕೆ ನಿನಗೆ 2 ಅವಕಾಶ ಕೊಡ್ತೇನೆ, 2 ದಿವಸ ಟೈಮ್ ಕೊಡ್ತೇನೆ.
ಹಾಂ ರೀ ಸರ್, ಹಾಂ ರೀ ಸರ್,
ಏನ
ಕೊಡ್ತೀರಿ ಸರ?
ನನಗೆ ಅಳಿಸಿದ ನೋಡಿ, ನನಗೆ ಅಳಿಸಿದ 2 ದಿವಸ ಟೈಮ್ ಕೊಡ್ತೇನೆ.
ಬರ್ರಿ ಸರ್, ಒಂದೇ ಒಂದು ಪಪ್ಪಿ ಕೊಡ್ರಿ ಸರ.
ಬ್ಯಾಡೋ, ಗೊಬ್ಬ ನಾರಕತ್ತೈತಿ ನಿನ್ ಬಾಯ್, ಇನ್ನೂ ಬ್ರಷ್ನು ಮಾಡಿಲ್ಲ ನೀ. ಹಲೋ ಸರ್, ಇಲ್ರಿ ಅವ್ ಮನ್ಯಾಗ. ಏ ಇಲ್ಲ ಇಲ್ರಿ, ನೋಡ್ಲಾರ್ದ ಹೇಳ್ಬಿಟ್ಟೇನ್ರಿ ನಿಮ್ಗೆ ನಾ. ಏ ಇಲ್ಲ ತಗೋರಿ, ಇನ್ನೊಮ್ಮೆ ಮಾಡೋಂಗಿಲ್ಲ ಸರ್ ಹಿಂಗೆ. ಹಾಂ ಆಯ್ತು ತಗೋರಿ ಸರ್. ಹಾಂ ಫೋನ್ ಮಾಡಿ ಹೇಳ್ಬಿಟ್ಟೆ ನಾ ಸರಿಗೆ ಬರಬೇಡ ಅಂತೇಳಿ.
ಹಾಂ ರೀ ಸರ್, thanks ರೀ ಸರ.
ಏ ಇರ್ಲಿ ಇವ
ನಿಮ್ಮ ಋಣ ಯಾವತ್ತೂ ಮರಿದಿಲ್ರಿ ಸರ.
ಬರ್ಲೇನ?
ಇಂಥ ಸರ್ ಅದೀರ ಅಂಥೇಳಿ ನನಗೆ ಗೊತ್ತಿರಲಿ ರೀ ಸರ. ಹೆಂಡ್ತಿ ಬಿಟ್ಟು ಹೋಗಿದ್ದ ಕಷ್ಟ ನಿಮಗೆ ಮತ್ತು ನನಗಷ್ಟ ಗೊತ್ತೈತಿ ರೀ ಸರ. ಸರ ನಡ್ರಿ, ಒಂದೊಂದು ಕ್ವಾರ್ಟರ್ ಶೇರೆ ಹೊಡೆದ ಅಲ್ಲಿ ಗಟ್ರನ್ಯಾಗ ಬೀಳೋಣ ಅಂತಾಳ್ರಿ ಸರ.
ನಾನು ಇವತ್ತು ಫುಲ್ ಎಣ್ಣೆ ಹೊಡಿತೇನೆ ಗಾಡಿ.
ನಡ್ರಿ ಸರ, ಗಾಡಿ ನನ್ನ ಗಾಡ್ಯಾಗ ಹೋಗು ನಡ್ರಿ ಸರ್, ಬರ್ರ ಅಂತೇಳಿ ಹೋಗುಣಂತ.
ಹಂಗ ಎಣ್ಣೆ ಹೊಡೆದು ಆಫೀಸಿಗೆ ಬಿಟ್ಟು ಬರ್ತೀನಿ ನನಗೆ.
ಚಾವಿನ ಕಳೀತೀರಿ ಸರ. ಮತ್ತೆ ಅಲ್ಲಿ ಆಫೀಸಿಗೆ ಬಿಡ ಅಂತೇಳಿ ಅಲ್ಲೇ ಗಾಡಿ ತೊಗೊಂಡ್ಬಿಟ್ರೆ ಏನು ಮಾಡುದ್ರಿ ಸರ? ಕಸ್ಕೊಂಡ್ರೆ ನಿಮ್ಮ ಗಾಡಿ ಹ್ಞೂ ನಡ್ರಿ ಸರ್.
ಬಾ ಹೋಗುಂಬ.
ಚಾವಿ ಕಳೀತೀರಿ ಸರ್ ಅದು.